ಕುಣಿಗಲ್ ತಹಸೀಲ್ದಾರ್ ರಶ್ಮಿಯು ಅವರನ್ನ ಅಮಾನತಿನಲ್ಲಿಟ್ಟು ಅವರ ವಿರುದ್ಧ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ದೌರ್ಜನ್ಯ ತಡೆಯುವ ಕಾಯ್ದೆ ಅಡಿ ಪ್ರಕರಣ ದಾಖಲಿಸುವಂತೆ ದಲಿತ ಸಂಘಟನೆಗಳ ಒಕ್ಕೂಟ ತಾಲೂಕು ಕಚೇರಿ ಮುಂದೆ ಅಹೋರಾತ್ರಿ ಪ್ರತಿಭಟನೆ ನಡೆಸಿದರು. 2 ವರ್ಷಗಳಿಂದ ತಾಲೂಕಿನ ಬೆಣಚಕಲ್ಲು, ತೆರೆದಕುಪ್ಪೆ, ಗುನ್ನಾಗರೆ, ಕೊಡವತ್ತಿ, ಮಲ್ಲಾಪುರ, ಇಪ್ಪಾಡಿ, ಗೋವಿಂದಯ್ಯನಪಾಳ್ಯ, ವಾಣಿಗೆರೆ, ನಾಗಲಾಪುರ ಗ್ರಾಮಗಳಲ್ಲಿ ದಲಿತರ ಜಮೀನುಗಳಿಗೆ ಹಾದು ಹೋಗುವ ರಸ್ತೆಗಳನ್ನು ಬಲಾಢ್ಯರು ಅಡ್ಡಗಟ್ಟಿ ಉಳುಮೆ ಮಾಡಿ ಅಡ್ಡಿಪಡಿಸುತ್ತಿದ್ದಾರೆ. ಈ ಬಗ್ಗೆ ತಹಸೀಲ್ದಾರ್ ಅವರು ಕ್ರಮ ಕೈಗೊಳ್ಳದೆ ದಲಿತ ವಿರೋಧಿ ನೀತಿ ಅನುಸರಿಸುತ್ತಿದ್ದಾರೆ. ದಲಿತ ಹಿತ ರಕ್ಷಣಾ ಸಮಿತಿ ಸಭಾ ನಡವಳಿಕೆಯಂತೆ 1 ವರ್ಷದಿಂದ ಸಭೆಯನ್ನ ನಡೆಸದೆ 150ಕ್ಕೂ ಹೆಚ್ಚು ಸಮಸ್ಯೆಗಳು ಹಾಗೆ ಉಳಿದಿವೆ. ದಲಿತರು ಮತ್ತು ಸವರ್ಣೀಯರ ಮಧ್ಯೆ ಕಲಹವನ್ನ ತಂದಿಟ್ಟಿರುವ ತಹಸೀಲ್ದಾರ್ ಅವರನ್ನ ಕೂಡಲೇ ಕರ್ತವ್ಯದಿಂದ ಅಮಾನತುಗೊಳಿಸಿ ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಂಚಾಲಕ ಶಿವಕುಮಾರ್, ಬಿಡಿ ಕುಮಾರ್, ರಾಮಲಿಂಗಯ್ಯ, ದಲಿತ ನಾರಾಯಣ್, ರಾಮಕೃಷ್ಣ ರಂಗಸ್ವಾಮಿ, ಶೆಟ್ಟಿಗೆಹಳ್ಳಿ ಸಿದ್ದರಾಜು, ವನಜ, ಅನುಸೂಯ, ಮಾಯಮ್ಮ, ದೊಡ್ಡ ಚೆನ್ನಯ್ಯ, ಸಿದ್ದಗಂಗಯ್ಯ, ಅಂಜನ್ ಮೂರ್ತಿ ಸೇರಿದಂತೆ ದಲಿತ ಮುಖಂಡರು ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಪ್ರತಿಭಟನೆ ನಡೆಸಿದ್ದಾರೆ. ವರದಿ ಎಚ್ಎಂ ಅಶೋಕ, ಕುಣಿಗಲ್.
ತಹಶೀಲ್ದಾರ್ಗಳನ್ನ ನೋಡಿದ್ದೀವಿ. ಈ ಥರ ತಹಶೀಲ್ದಾರ್ನ, ಈ ಒಡೆದೋ ಹಾಳೋ ನೀತಿನ ಇಂಥ ತಹಶೀಲ್ದಾರ್ ನಾವು ಎಲ್ಲೂ ನೋಡಲಿಲ್ಲ. ಯಾಕೆಂದರೆ ಈ ಅಮ್ಮ ಏನು ಮಾಡ್ತಾ ಇದೆ ಅಂತಂದರೆ ಅವಳು ಸಮಯ ತಕ್ಕನಾಗಿ ನಮ್ಮನ್ನು ಬಳಸ್ಕೊತದೆ, ಸಮಯ ತಕ್ಕನಾಗಿ. ಮೊನ್ನೆ ನಾವು ಸ್ಟ್ರೈಕ್ ಮಾಡಿದಂಥ ಸಮಯದಲ್ಲಿ ಆ ಅಮ್ಮ ಸೌಜನ್ಯಕ್ಕಾದ್ರೂ ನಾವು ಹೇಳ್ದು 12ನೇ ತಾರೀಕಿಗೆ 3 ಪ್ರಾಬ್ಲಮ್, ನಾವು ಮೇಜರ್, ನಾವೇನು 16 ಏನು ಇಡಲಿಲ್ಲ, 3ನ ಮೇಜರ್ ಎಸೆನ್ಷಿಯಲ್ ಆದಂಥವ್ರ ಮೇಜರ್ ಪ್ರಾಬ್ಲಮ್ನ ವ್ಯಾಪ್ತಿ ಮೀರಿ ಕಾನೂನು ವ್ಯಾಪ್ತಿಗೆ ಅಂತ ನಾವು ಬ್ರದರು ಸುಮಾರು ಸರಿ ಅವ್ರನ್ನ ಭೇಟಿಯಾದಾಗ, ಇಲ್ಲ ನಾನು ನಿಮ್ಮನ್ನೆಲ್ಲ ದಲಿತ ಮುಖಂಡರನ್ನೆಲ್ಲ ಕರ್ಕೊಂಡೋಗಿ ನಾನು ಆ ದಾರಿ ಸಾಲು ಮಾಡ್ಕೊಡ್ತೀನಿ ಬಿಡಿ, ಅದೇನು ದೊಡ್ಡ ವಿಚಾರ ಅಲ್ಲ ಅಂತ 3 ಸರಿ ಡೇಟ್ ಕೊಟ್ಟರು.
ಕಾನೂನು ವ್ಯಾಪ್ತಿಲೇ ಇರುವಂಥದ್ದು, ಕಾನೂನು ವ್ಯಾಪ್ತಿನಲ್ಲಿ ಇರೋ.
ಮೂರನೇ ಸರಿ ಡೇಟ್ ಕೊಟ್ಟಾಗ 4ನೇ ಸರಿಗೆ ಹೋದಾಗ ಅವಾಗೆಲ್ಲ ಕಾನೂನೆಲ್ಲ ಇತ್ತು, ರಸ್ತೆ ಮಾಡಬೇಕು ಇನ್ನೊಂದು ಮಾಡಬೇಕು ಅನ್ನೋದು ಅವ್ರಿಗೆ ಕಾನೂನು ಅರಿವಿತ್ತು. 4ನೇ ಸರಿ ನಾವು ಬ್ರದರ್ ನಾವೆಲ್ಲ ಹೋದಾಗ ಹಂಗೆಲ್ಲ ಕೊಡೋಕ್ಕಾಗಲ್ಲ, ನಾನು ಹೆಂಡ ಹಿಂಬರಹ ಕೊಡ್ತೀನಿ ಅಂತ ಹೇಳಿದ್ರು. ಏನು ಮೇಡಮ್ ಯಾಕೆ ಅವಾಗೆಲ್ಲ ನಮ್ಮನ್ನು ಡೇಟ್ ಕೊಟ್ಟು ನಾವೇನು ಬೀದಿಲಿ ಹೋಗೋ ಅಂತಾರ? ನಾವು ಲೀಡ್ರೆ ಮೇಡಮ್ನವರೇ, ನಾವು ಸಂಘಟನೆ ಮಾಡಿ ಸುಮಾರು 30-40 ವರ್ಷದಿಂದ ಸಂಘಟನೆಯಲ್ಲೇ ಬಂದಿರ್ತಕ್ಕಂಥವ್ರು. ನಾವೇನು ಕಾಟಾಚಾರಕ್ಕೆ ಬಂದು ನಿಮ್ಗೆ ಅರ್ಜಿ ಕೊಡ್ತಾ ಇಲ್ಲ, ಮೂಗರ್ಜಿ ಕೊಡ್ತಾ ಇಲ್ಲ. ನೀವು ಇವತ್ತು ಎಂಡಾಸ್ಮೆಂಟ್ ಕೊಡ್ತೀರಿ ಅಂತಂದರೆ ನಾನೇನು ಮಾಡೋಕ್ಕಾಗೋದಿಲ್ಲ. ಅಲ್ಲೆಲ್ಲ ಸುಮ್ಮನೆ ಸ್ವಾಮೀಜಿ ಡಾಮಿನೇಟ್ ಅಲ್ಲಲ್ಲ, ಸುಮ್ಮನೆ ಅಲ್ಲಿ ಇಲ್ಲಿ ಪ್ರೆಸರ್ ಮಾಡ್ತಾ ಇದ್ದಾರೆ. ನಾನು ಒಂದು ಸರಿ ವಿಸಿಟ್ ಮಾಡಿದಾಗ ನೈಟು ನಾನು ವಿಸಿಟ್ ಮಾಡಿದ್ರೆ ನನ್ನ ಮೇಲೆಲ್ಲ ಊಹಾಪೋಹ ಮಾಡಿಬಿಟ್ರು, ಯಾಕೆ ಬಂದರು ತಹಶೀಲ್ದಾರ್ ನೈಟು ಮಠಕ್ಕೆ ಅಂತನ. ಅದಕ್ಕೆ.
ಕರ್ತವ್ಯ ನಿರ್ಲಕ್ಷ್ಯ, ಅಸಡ್ಡೆ ಮತ್ತು ಬೇಜವಾಬ್ದಾರಿತನ ಇರೋದ್ರಿಂದ ದಲಿತರ ಬಗ್ಗೆ ಅವ್ರನ್ನ ಅಮಾನತು ಪಡಿಸಿ ಅವ್ರ ಮೇಲೆ SC/ST ದೌರ್ಜನ್ಯ ಕಾಯ್ದೆ 1989 ಸೆಕ್ಷನ್ 4ರಡಿ ಪ್ರಕರಣ ದಾಖಲು ಮಾಡಬೇಕು ಅಂತ ಹೇಳ್ಬಿಟ್ಟು ಜಿಲ್ಲಾಧಿಕಾರಿಗಳಿಗೆ ಇವತ್ತು ಮೆಮೊರಾಂಡಮ್ ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ನಾವು ಸಮಾಜ ಕಲ್ಯಾಣ ಇಲಾಖೆಗೂ ಕಳಿಸ್ಕೊಡ್ತೀವಿ ಸರ್ ಲೆಟ್ರು. ಆಮೇಲೆ ನೋಡಿ, ಇದು ಮಂಜೂರಿ ಜಮೀನಿಗೆ ಇವರಿಗೆ ನೋಟಿಸ್ ಕೊಡ್ತಾರೆ, ನೀವು ಜಮೀನಿಗೆ ಹೋಗ್ಬೇಡಿ ಅನುಭವ ಮಾಡೋಕ್ಕೆ ಅಂತ. ತಹಸೀಲ್ದಾರ್ ಕಾರ್ಯವೈಖರಿ ಇದು. ಅಂದರೆ ನಮ್ಮ ಪ್ರಕಾರ ಅವ್ರಿಗೆ ಕೆಲಸ ಗೊತ್ತಿಲ್ವೋ ಅಥವಾ ಅವ್ರ ಹಿಂದೆ ಇರೋ ದಿಕ್ತ ಪ್ರಕಾರ ನಮಗೆ ಗೊತ್ತಿಲ್ಲ ಸರ್, ಆ ರೀತಿಯಾಗಿದೆ. ಅದರಿಂದ ನಾವೇನು ಇವತ್ತು ನಿನ್ನೆ ಮೊನ್ನೆ ಬಂದಿರತಕ್ಕಂಥವ್ರಲ್ಲ, ನಾವು 40-50 ವರ್ಷದಿಂದ ಲೀಡರ್ಶಿಪ್ ಮಾಡ್ಕೊಂಡು ಯಾವ್ಯಾವ ವಿಚಾರ ಹೆಂಗೆ ಹೆಂಗೆ ಅಂತ ರೆವಿನ್ಯೂ ಬಗ್ಗೆ ನಾವು ಸಂಪೂರ್ಣವಾಗಿ ತಿಳ್ಕೊಂಡಿದ್ದೀವಿ. ನಾವೇನು ಅಡ್ಡಬಿಡಂಗಿಗಳಲ್ಲ, ತಹಸೀಲ್ದಾರಲ್ಲ, RIಗಳಿಗೂ ನಾವು ಪಾಠ ಹೇಳ್ಕೊಡೋಂಥದ್ದು ವಿಚಾರ ನಮ್ಮಲ್ಲಿದೆ, ನಾವು ಹೇಳ್ಕೊಡ್ತೀವಿ. ಆದರೆ ಅವರಿಗೆ ಕೆಲಸನೇ ಗೊತ್ತಿಲ್ಲದೆ ಇರೋದ್ರಿಂದ ಕೆಲಸಗಳನ್ನ ಮಾಡೋಕ್ಕಾಗ್ತಾ ಇಲ್ಲ ಸರ್. ಇಷ್ಟು ನಮ್ಮ ವಿಚಾರ. ಅದರಿಂದ ನಾವು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ.
ನಾವು ಧರಣಿ ಪ್ರಾರಂಭ ಮಾಡಿದ್ದೀವಿ. ತಾಲೂಕು ಆಡಳಿತ ದಲಿತ ವಿರೋಧಿ ನೀತಿ ಹರಿಸ್ತಾ ಇದೆ ಮತ್ತು ದಲಿತರ ಸಮಸ್ಯೆಗಳು ಯಾವುವೂ ಬಗೆಹರಿಸಿಲ್ಲ. ನಿನ್ನೆ ದಿವಸದಿಂದ ನೋಡಿ, ಹೆಂಗಸರು ಮಕ್ಕಳಾಗಿ, ಮಕ್ಕಳಿಂದ ಹಿಡಿದು ಹೆಂಗಸರಿಂದ ಹಿಡಿದು ವಯೋವೃದ್ಧರಿಂದ ಎಲ್ಲರೂ ಸಹ ಕುಂತಿದ್ದಾರೆ. ಧರಣಿ ಆ ರಾತ್ರಿ ನಾವು ಧರಣಿ ಮಾಡ್ತಾ ಇದ್ದೀವಿ. ರಾತ್ರಿ ಇಡೀ ಚಳಿಯಲ್ಲಿ ಸೊಳ್ಳೆಯಲ್ಲಿ ನಾವು ಧರಣಿ ಮಾಡ್ತಾ ಇದ್ದೀವಿ. ತಾಲೂಕು ಆಡಳಿತ ಆಗಲಿ ಜಿಲ್ಲಾ ಆಡಳಿತ ಆಗಲಿ ಬಂದು ನಮ್ಮ ಕಷ್ಟ ಸುಖ ಏನು ಅಂತ ಕೇಳ್ತಾ ಇಲ್ಲ. ನಾವು ಕಳೆದ ಒಂದು ವರ್ಷಗಳ ಹಿಂದೆ ನಾವು ಇದೇ ರೀತಿ ಧರಣಿ ಮಾಡಿ ಮಾನ್ಯ ಉಪ AC ಅವ್ರನ್ನ ಕರೆದು ಒಂದು ಮನವಿ ಪತ್ರ ಕೊಟ್ಟು ನಮ್ಮ ಬೇಡಿಕೆಗಳು ಈ ಥರ ಇದ್ದಾವೆ, ಈ ಬೇಡಿಕೆಗಳನ್ನ ಈಡೇರಿಸ್ಕೊಡ್ಬೇಕು ನೀವು ಅಂತ ಹೇಳಿ ಒಂದು ವರ್ಷ ಆಗಿದೆ. ಕಳೆದ ತಹಸೀಲ್ದಾರ್ ಅವ್ರಿಗೆ ನಾವು ಕಳೆದ 4-5 ತಿಂಗಳಿಂದ ಹೇಳ್ತಾನೆ ಬಂದಿದ್ದೀವಿ. ತಹಸೀಲ್ದಾರರು ದಲಿತ ವಿರೋಧಿ ನೀತಿ ಅನುಸರಿಸ್ತಾ ಇದ್ದಾರೆ. ಅದರಿಂದ ನಾವು ಅಹೋರಾತ್ರಿ ಧರಣಿ ಪ್ರಾರಂಭ ಮಾಡಿದ್ದೀವಿ. ಜಿಲ್ಲಾಡಳಿತ ಬಂದು ನಮ್ಮ ಸಮಸ್ಯೆಗಳನ್ನ ಬಗೆಹರಿಸಿದ್ರೆ ನಾವು ಈ ಧರಣಿನ ವಿತ್ಡ್ರಾ ಮಾಡ್ಕೊತೀವಿ. ಇಲ್ಲ ಅಂತಂದರೆ ನಾವೀಗ ಅಹೋರಾತ್ರಿ ಧರಣಿ ಮಾಡ್ತಾ ಇದ್ದೀವಿ. ನಾಳೆಯಿಂದ ನಾವು ಮುಂದುವರೆದ ಭಾಗವಾಗಿ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ. ನಮ್ಮ ಹೆಂಗಸರು ಮಕ್ಕಳು ನಾವು ಯಾರು ಸತ್ರು ನಮ್ಮ ಜೀವಖಾನ ಆದರೆ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತನ ಹೊಣೆ ಅಂತ ನಾನು ಈ ಸಂದರ್ಭದಲ್ಲಿ ಆರೋಪ ಮಾಡ್ತೀನಿ.
ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ, ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ. ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ, ಕಟ್ಟೆ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ.